ಒಂದು ತಿಂಗಳಲ್ಲಿ ಎಷ್ಟು ಕೆಜಿ ಸಣ್ಣ ಆದ್ರಿ ಅಂತ ನಿಮ್ಗೆ ಅನ್ನಿಸ್ತು ನೀವು ಚೆಕ್ ಮಾಡಿದಾಗ?
ಇಲ್ಲಿ ಬಂದಾಗೆಲ್ಲ ಒಂದು ಅರ್ಧ ಕೆಜಿ ಮೇಲಾದರೂ ಸಣ್ಣ ಆಗೇ ಆಗ್ತೀವಿ ಒಂದು 2 ಅವರ್ಸಲ್ಲಿ.
ಹ್ಞೂ ಹ್ಞೂ ಓಕೆ, ನೀವು ಹೆಂಗೆ ಶುರು ಮಾಡಿದ್ರಿ ನೀವು ಆ್ಯಕ್ಚುಲಿ?
ರಿಸಲ್ಟ್
ಎಷ್ಟು ತಿಂಗಳಲ್ಲಿ ನಿಮಗೆ ತೂಕ ಕಮ್ಮಿ ಆಗ್ತೀವಿ ಅಂತ ಗೊತ್ತಾಯ್ತು ನಿಮಗೆ?
ಸರ್, ಈಗ 3 ತಿಂಗಳಾಯಿತು ನಾನು ಬರೋಕ್ಕೆ ಶುರು ಮಾಡಿ.
3 ತಿಂಗಳು ಎಷ್ಟು ಕೆಜಿ ಸಣ್ಣ ಆಗಿದ್ದೀರಿ?
ಈಗ 82 ಇಂದ 76 ಅಂದ್ರೆ ಅಲ್ಲಿಗೆ 8 KG ಆಗಿತ್ತಲ್ಲ.
8 KG ಆಯಿತು. ಅದು ಹೆಲ್ದಿಯಾಗೆ
7 to 8, ಹೌದು, ಹೆಲ್ದಿ.
ಹೆಲ್ದಿಯಾಗಿ ಏನೋ ಇಲ್ಲ ಸರ್, ನ್ಯಾಚುರಲಾಗಿ ಮನೆ ಊಟ ಏನಿದೆ ಅದನ್ನೇ ತಿನ್ನೋಕೆ ಹೇಳ್ತಾರೆ.
ಹೆಲ್ದಿಯಾಗೆ ಏನು ಸಮಸ್ಯೆ ಆಗಿಲ್ಲಲ್ಲ? ಹಾಂ,
ಆ್ಯಂಡ್ ಜೊತೆಗೆ
ಓಕೆ,
ಆಮೇಲೆ
ಇನ್ನೊಂದೇನು ಅಂದರೆ ಇವರು ವರ್ಕಿಂಗ್ ಆ್ಯಕ್ಚುಲಿ,
ಹಾಂ, ಹೌದಾ?
ಹಾಂ ಹಾಂ
ಓಕೆನಾ?
ಕೂತ್ಕೊಂಡು ವರ್ಕ್ ಮಾಡೋದಾ?
ಸೊ ಹಾಂ,
ಹಾಂ ಟೈಲರಿಂಗ್ ಸರ್ ನಮ್ಮದು.
ಅಯ್ಯೋ, ಹ್ಞೂ
ಬೆಳಗ್ಗೆ ಹೋದರೆ ಇನ್ನು ನೈಟ್ವರೆಗೂ ಕೂತ್ಕೊಂಡೇ ಕೆಲಸ ಮಾಡಬೇಕು.
ಹ್ಞೂ ಹೊಟ್ಟೆ ಬಂದುಬಿಡ್ತಾ ಇರ್ತಿಲ್ಲ ಆ್ಯಕ್ಚುಲಿ.
ಅದರಿಂದ ನನಗೆ ವೆರಿಕೋಸ್ ಪ್ರಾಬ್ಲಮ್ ಹೊಟ್ಟೆ ಅಂತ ಅದೇ ಸರ್,
ಅದೇ ದೊಡ್ಡ ಸಮಸ್ಯೆ ಆಗಿತ್ತಲ್ಲ ನಿಮಗೆ?
ಆ್ಯಂಡ್ ಆ್ಯಕ್ಚುಲಿ ಅವರಿಗೆ ಮೈನ್ ಪ್ರಾಬ್ಲಮ್ ಆಗಿದ್ದೇನು ಅಂತಂದರೆ
ಹಿಪ್ಪು.
ಹಾಂ, ಓ, ವೇಟ್ ಗೇನ್
ಕಾಲು ನೋವು ಬರೋಕ್ಕೆ ಶುರುವಾಯಿತು ವೆರಿಕೋಸ್ ವೇನ್ಸಿಂದ.
ಹ್ಞೂ
ಆಗಿರೋದ್ರಿಂದ.
ಹಾಂ, ವೆರಿಕೋಸ್ ವೇನ್ಸ್ ಇತ್ತು ಅವರಿಗೆ.
ಹ್ಞೂ ಹ್ಞೂ
ಸೊ ಯಾವಾಗ ಅದು ತೂಕ ಜಾಸ್ತಿ ಕಾಲ ಮೇಲೆ ಬೀಳ್ತಾ ಇರುತ್ತೆ, ಅದ್ರ ಜೊತೆಗೆ ಅವರು ಟೈಲರಿಂಗಲ್ಲಿ ಕಾಲು ಕೆಲಸ ಜಾಸ್ತಿ ಅಲ್ವಾ ಪಾಪ ಅವರಿಗೆ, ಜೊತೆ ಕೂತೇ ಇರ್ತಾರೆ, ಆ್ಯಕ್ಟಿವಿಟೀಸ್ ಸ್ವಲ್ಪ ಕಮ್ಮಿ.
ಹ್ಞೂ ಹ್ಞೂ ಕರೆಕ್ಟ್, ಕೂತಾ ಇರ್ತಾರೆ.
ಸೊ ಈ ಎಲ್ಲ ಸಮಸ್ಯೆ ಇಟ್ಕೊಂಡು ಅವ್ರು ನನಗೆ ಫಸ್ಟು ಅವ್ರ ಫ್ರೆಂಡ್ ಮುಖಾಂತರ ಸಜೆಸ್ಟ್ ಮಾಡಿ ನನ್ನ ಹತ್ರ ಮಾತಾಡಿದ್ದು.
ಹ್ಞೂ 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 ಓ
then ಆವಾಗ ಅವರಿಗೆ ತುಂಬ ಡೌಟ್ಸ್ ಇತ್ತು,
ಹ್ಞೂ
ಹ್ಞೂ ಆಗಲ್ವಾ ಅಂತ
ನಿಜವಾಗ್ಲೂ ಆಗುತ್ತಾ ಆಗಲ್ವಾ,
ಹೌದಾ?
ಡೌಟ್ಸಿಂದಲೇ ಬಂದಿದ್ದೆ ಸರ್ ನಾನು.
ಸೊ ತುಂಬ ಡೌಟ್ಸ್.
ಓಕೆ ಓಕೆ, ಟೈಲರಿಂಗ್ ಕೆಲಸ ಮಾಡಿಕೊಂಡು ನಿಮ್ಗೆ ಇಷ್ಟೊಂದು ಅವೇರ್ನೆಸ್ ಬಂದಿದೆಯಲ್ಲ, ನಿಜ ಕೂಡ ಅದು ಮೆಚ್ಕೊಳ್ಬೇಕು. ಯಾಕಂದರೆ ನಿಮ್ಮನ್ನು ನೀವೀಗ ನೋಡ್ಕೊಳ್ಳೋಕೆ ಎಷ್ಟೋ ಖುಷಿ ಆಗುತ್ತಲ್ಲ
ಹೌದು.
ಹೌದು ಸರ್, ಹೌದು ಸರ್.
ಮಿರರ್ ಮುಂದೆ ನಿಂತ್ಕೊಂಡು. ಮೇಡಮ್ ಹೇಗಿದ್ರಿ, ಹೆಂಗಾಯಿತು ರಿಸಲ್ಟ್, ಹೆಂಗೆ ಬಂತು, ಹೆಂಗೆ ಟ್ರೀಟ್ಮೆಂಟ್ ತೊಗೊಂಡ್ರಿ, ಏನು ಹೇಳಿದ್ರಿ?
ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್.
ಹ್ಞೂ
82 ಇದ್ದೆ ನಾನು ಬಂದಾಗ, ಇವಾಗ 76 ಆಗಿದ್ದೀನಿ.
ಓ, 82 kg ಇದ್ರಿ. ಹಾಂ,
ಈಗ 76 ಬಂದಿದ್ದೀನಿ.
ಸೂಪರ್ ಮೇಡಮ್, ಹೆಂಗೆ ಅನ್ಸುತ್ತೆ?
ಫೀಲ್ ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಬಂದಾಗೆಲ್ಲ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ. ಆಮೇಲೆ ಯಾವ ಥರ ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅನ್ನೋದೆಲ್ಲನೂ ಹೇಳ್ಕೊಡ್ತಾರೆ
ಫಸ್ಟ್ ಬಂದಾಗ ಹೌದು ನಾನು ಇಷ್ಟೊಂದು ದಪ್ಪ ಇದ್ದೀನಿ, ಸಣ್ಣ ಆಗ್ಬಿಡುತ್ತಾ ಆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಬಂದಿದ್ರಾ ನೀವು ಆ್ಯಕ್ಚುಲಿ? ಇಲ್ಲ ಡೌಟ್ ಎಲ್ಲ ಬಂದಿದ್ದೀರಾ?
ಸರ್. ಫಸ್ಟ್ ನನಗೆ ಸಣ್ಣ ಆಗ್ತೀನಿ ಅಂತ ನನಗೆ ಕನ್ಫರ್ಮ್ ಇರಲಿಲ್ಲ. ನಮ್ಮ ಸರ್ ಅಂತ ನಮ್ಮ ಫ್ರೆಂಡ್ ಹೇಳೋದು, ಒಂದು ಸಾರಿ ಹೋಗಿ ನೀವು ಮೀಟ್ ಮಾಡಿ ಮೇಡಮ್ ಜೊತೆ ಮಾತಾಡಿ, ನಿಮಗೆ ನಿಮ್ಮ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಹೋಗಿ ಟ್ರೀಟ್ಮೆಂಟ್ನ ಶುರು ಮಾಡ್ಕೊಳ್ಳಿ ಅಂತ ಅವ್ರು ಅಷ್ಟೇ ಹೇಳಿದ್ದು.
ಹ್ಞೂ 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 ಹ್ಞೂ
ಇವ್ರಂದ್ರು ಬನ್ನಿ ಮೇಡಮ್, ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು 5 kgನಾದ್ರೂ ಸಣ್ಣ ಆಗೇ ಆಗ್ತೀರಾ ಅಂತ ಇವರು ಕಾನ್ಫಿಡೆನ್ಸ್ ಕೊಟ್ಟರು.
ಹ್ಞೂ ಹೇಳಿದ್ರು. ಈಗ ವೇಟ್ ಹೊಟ್ಟೆ ಮೊತ್ತ ದಪ್ಪ ಆಯ್ತಾ ನಿಮ್ಮದು ಅಥವಾ ಈ ಭಾಗ ಎಲ್ಲ ಜಾಸ್ತಿ ಇತ್ತು ಆ್ಯಕ್ಚುಲಿ?
ಹೊಟ್ಟೆ, ಹಿಪ್ಪು ಹಾಂ ಜಾಸ್ತಿ ಇತ್ತು ಸರ್.
ಸೊ ಇವಾಗ ಆರಾಮ?
ಹಾಂ ಸರ್, ಎಲ್ಲ ಮೊದಲಿಗಿಂತ.
ಏನು
ಆಮೇಲೆ ಏನು ಮೆಡಿಕಲಾಗಿ ಒಂದೊಂದಲ್ಲಿ ಮಾತ್ರೆ, ಪೌಡ್ರು, ಪ್ರೋಟೀನ್ ಪೌಡ್ರು ಆ ಥರ ಎಲ್ಲ ಕೊಡ್ತಾರೆ.
ಮಾತು ಗೀತೆ ಏನು ಕೊಟ್ಟಿಲ್ಲ ಅವರು ತಿನ್ನುವಂತು? ಹ್ಞೂ
ಇಲ್ಲಿ ಏನೂ ಇಲ್ಲ, ನ್ಯಾಚುರಲಾಗಿ ಬಂದು ನ್ಯಾಚುರಲಾಗಿ ಆಗ್ತಾಯಿದೆ.
ಧೈರ್ಯವಾಗಿ ಹೇಳ್ತಾ ಇದ್ರಲ್ಲ ನೀವು ಅಂತ.
ಇಲ್ಲ ಸರ್, ಎಕ್ಸ್ಪೀರಿಯನ್ಸ್ ಆ ಥರ ಆಗ್ತಾಯಿದೆ.
ಹೌದು, ಆಗಿರೋದನ್ನ ಆಗಿದೆ ಅಂತ ಹೇಳ್ಬೇಕು ನಿಜ.
ಹೌದು ಸರ್.
ಹ್ಞೂ ನಿಮ್ಮ ಸೌಂದರ್ಯದ ಗುಟ್ಟನ್ನು ಬಿಟ್ಕೊಡ್ತಾ ಇದ್ರಲ್ಲಿ ಅದಕ್ಕೆ.
ಇಲ್ಲ ಅಂತ ಅಂದರೆ ಬ್ಯಾಡ್ ಒಪಿನಿಯನ್ ಆ ಥರ ಇಲ್ಲ.
ಹಾಂ,
ಬ್ಯಾಡ್ ಒಪಿನಿಯನ್ ಇದು ಬ್ಯಾಡ್ ಒಪಿನಿಯನ್ನೇ ಹೇಳಬೇಕು, ಗುಡ್ ಒಪಿನಿಯನ್ ಇದ್ದರೆ ಗುಡ್ ಒಪಿನಿಯನ್ ಇರಬೇಕು.
ನಿಮ್ಮ ಹಸ್ಬೆಂಡ್ ಏನಂತಾರೆ? ನಿಮ್ಮ ಹಸ್ಬೆಂಡ್ ಏನಂತಾರೆ?
ಹಸ್ಬೆಂಡ್ ಓಕೆ, ಹಾಂ ಚೆನ್ನಾಗಿ.
ಎಲ್ಲ ಏ ಚೆನ್ನಾಗಾಗಿದೆಯಾ ಕಣೆ ಅಂತ ಹೇಳ್ತಾರಾ? ಮಕ್ಕಳು ಏನಂತಾರೆ ಅವರು?
ಮಕ್ಕಳು ಇಬ್ಬರು ಮಕ್ಕಳು ಸರ್. ಅವರು ಅಮ್ಮ ಸಣ್ಣ ಆಗ್ತಾಯಿದೆ ಅಂತ ಹೇಳ್ತಾರೆ.
ಹೌದಾ? ಸೊ
6.
86 KG ಇದ್ರಿ, ಈಗ 74 ಕೆಜಿಗೆ ಬಂದಿದ್ದೀರಿ.
ಎರಡು ಎರಡಿದ್ದೆ.
ಹಾಂ ಹಾಂ
ಫಸ್ಟು 82ರಿಂದ 76ಕ್ಕೆ ಬಂದಿದ್ದೀನಿ.
82ರಿಂದ 76ಕ್ಕೆ ಬಂದರು ಅವರು.
76ಕ್ಕೆ ಬಂದಿದ್ದೀರಿ.
ಅದ್ರ ಜೊತೆ ಮೇಯ್ನಾಗಿ ಅವರಿಗೆ ಇಂಚ್ ಲಾಸಸ್ ಪ್ರೋಗ್ರಾಮ್ನ ನಾವು ಕಾಂಬಿನೇಷನ್ ಆಗಿ ಕೊಟ್ಟಿದ್ವಿ.
ಓ, ಸೊಂಟ ಸುತ್ತಳತೆನೇ ಕೂಡ
ಹಾಂ,
ಹೌದು, ಸುತ್ತಳತೆ ಮತ್ತು ಫ್ಯಾಟ್ ಪರ್ಸೆಂಟೇಜ್ ಮೇಯ್ನ್.
ಕಮ್ಮಿ ಆಯಿತು. ಹ್ಞೂ
ಅವ್ರ ತೂಕದಲ್ಲಿ ಸ್ವಲ್ಪ ಜಾಸ್ತಿ ಇದ್ದಾರೆ ಅಂತ ಅಂದ್ಕೊಂಡ್ರು ಅವ್ರಲ್ಲಿ ತುಂಬ ಜಾಸ್ತಿ ಅಂತ ಇದ್ದಿದ್ದು ಫ್ಯಾಟ್ ಪರ್ಸೆಂಟೇಜ್. ಸೊ ಆ ಪರ್ಸೆಂಟೇಜ್ ವಯಸ್ಸಲ್ಲಿ ಅವರು ಕಮ್ಮಿ ಆಗೋದಕ್ಕೆ ಅಂತ ಹೇಳಿ ನಾವು ಕಸ್ಟಮೈಸ್ಡ್ ಪ್ಯಾಕೇಜ್ನ ಅವರಿಗೆ ಕೊಟ್ಟಿದ್ವಿ.
ಹ್ಞೂ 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 ಓಕೆ, ಅಲ್ಲ ಇಷ್ಟೊಂದು ಸುಲಭ ಅನಿಸ್ಬಿಡುತ್ತಾ ಅಂತ ವೆಯ್ಟ್ ಲಾಸ್ ಆಗೋದು ಇಷ್ಟೊಂದು ಇಲ್ಲಿ ಅಲ್ಲ?
ಮೊದಲು ಅನ್ಸಿರ್ಲಿಲ್ಲ.
ಆಗುತ್ತೆ ಸರ್, ಮೊದಲು ಅನಿಸಿರ್ಲಿಲ್ಲ, ಆದರೆ ಇವಾಗ ಬರ್ತಾ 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 ಮಾಡ್ಕೊ ಆ ಥರ.
ಹಾಂ ಹ್ಞೂ ಎಷ್ಟು ವರ್ಷ ಕಷ್ಟಪಟ್ರಿ ಈ ವೆಯ್ಟ್ ಲಾಸ್ಗೆ?
ಸರ್, ನನ್ಗೆ ಅನ್ಕೊಂಡಿತ್ತಂದ ವಾಕು ಮತ್ತು ಡಯಟು ಅದೆಲ್ಲ ಅಂದರೆ ಏನಂದರೆ ದೇಹದ ತೂಕ ಕಮ್ಮಿ ಆಗುತ್ತೆ, ಬಟ್ ಪರ್ಟಿಕ್ಯುಲರ್ ಆಗಿ ನಮಗೆ ಈ ಸೈಡ್ಸ್ ಬೊಜ್ಜು, ಹೊಟ್ಟೆ ಬೊಜ್ಜು ಅದನ್ನೆಲ್ಲ ಹೋಗಲ್ಲ ಬೇಗ.
ಮಾಡ್ತಾನೇ ಇದ್ರಿ. ಶಕ್ತಿ ಈ ಭಾಗ ಹ್ಞೂ ಹ್ಞೂ ಹೋಗ್ತಾ ಇರಲಿಲ್ಲ.
ಅದಕ್ಕೆ ಬರಬೇಕು ಅಂದರೆ ಇಲ್ಲೇ ಬಂದು ಟ್ರೀಟ್ಮೆಂಟ್ ತಗೋಬೇಕು.
ಓಕೆ, ಈಗ ಮುಖದಲ್ಲೂ ಲಕ್ಷಣ ಬಂದಿದೆ ನಿಮಗೆ. ಆ್ಯಕ್ಚುಲಿ ಹಳೆ ಫೋಟೋ ಹೊಸ ಫೋಟೋ ಎರಡು ಅಬ್ಸರ್ವ್ ಮಾಡಿ ನೋಡಿದ್ರೆ ಹೆಂಗಿದ್ದೀನಿ ಈಗ ಹೆಂಗಾದೆ ಅಂತ, ಹೆಂಗಿದೆ ಹೆಂಗಾದೆ ಅಂತ.
ಹಾಂ, ಇದೆ ಸರ್, ಚೆನ್ನಾಗಿದೆ.
ಬದಲಾವಣೆಗೆ ನೀವೇ ಉದಾಹರಣೆ ಅಂತ ಅನ್ಸುತ್ತೆ
ಹೌದು, ಖಂಡಿತ.
ಹೌದು.
ಈ ಥರದ ಉದಾಹರಣೆಗಳು ತುಂಬ ಇದೆ ನಮ್ಮಲ್ಲಿ.
ಅಲ್ಲ? ತುಂಬ ಇದೆ.
ಹೌದು, ಬಟ್ ನಮಗೆ ಖುಷಿ ಇದೆ.
ಓಕೆ.
ಅವರು ಬಂದಾಗ ತುಂಬ ಡೌಟ್ಫುಲ್ಲಲ್ಲಿ ಬಂದಿದ್ರು, ಅಂದರೆ ಕಾನ್ಫಿಡೆನ್ಸ್.
ಹ್ಞೂ ಹ್ಞೂ ಈಗ ಜಾಯ್ಫುಲ್ಲಲ್ಲಿದ್ದಾರೆ.
ಹೌದು, ಅಂದರೆ ಒಂದು ಫ್ರೆಂಡ್ ಸಜೆಸ್ಟ್ ಮಾಡಿದ್ದಾರೆ ಅಂತಂದ್ರೂ,
ಹ್ಞೂ,
ಹ್ಞೂ
ಬಟ್ ಅನ್ನೋನ್ ಪ್ಲೇಸ್ ಇರ್ಬೋದು ಅಥವಾ ಅನ್ನೋನ್ ಜನನ ನಂಬಬೇಕು ಅಂತ ಅಂದಾಗ ಒಂದು ಧೈರ್ಯ ಮಾಡಲೇಬೇಕಾಗುತ್ತೆ.
ಕರೆಕ್ಟ್, ನಂಬಬೇಕು. ಹ್ಞೂ ಹೌದು,
ಸೊ ಅವ್ರು ಆ ನಂಬಿಕೆ ಇಟ್ಟು ನಮ್ಮಲ್ಲಿ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ಇವತ್ತು ನಿಮ್ಮ ಮುಂದೆ ಅಷ್ಟೇ ಸಣ್ಣಾಗಿ
ಚೆನ್ನಾಗಿದ್ದಾರೆ.
ರಿಸಲ್ಟ್ ಚೆನ್ನಾಗಿ ಬಂದಿದೆ ಸರ್.
ನಿಂತಿದ್ದಾರೆ.
ಅಲ್ಲ, ಇಷ್ಟು ನೀವು ನಿಂತ್ಕೊಂಡು ಮಾತಾಡ್ತಿದ್ರ ಅಂದರೆ ಅದು ಕಾನ್ಫಿಡೆನ್ಸ್ ನಿಮ್ಮಲ್ಲಿದೆ ಅಂತ ಅರ್ಥ ಅಲ್ವಾ?
ಹ್ಞೂ ಹ್ಞೂ, ಹೌದು sir.
Yes, thank you so much. ನಿಮ್ಮ ಹೆಸರು?
Thank you. Chaitra Bogadi.
ಯಾವೂರು? ಹೋಗ.